ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಕೂಡ್ಲಿಗಿ ತಾಲೂಕಿನ ಅಸಮರ್ಪಕ ರೈತರ ಬಿತ್ತನೆಯ ಮಾಹಿತಿ ಕೊರತೆಯಿಂದ ರೈತರಿಗೆ ಬಿತ್ತನೆ ಮಾಡಿರುವ ರೈತರ ಪರಿಸ್ಥಿತಿಯು ರಾಸಾಯನಿಕ ಗೊಬ್ಬರವಾದ ಯೂರಿಯಾ ಗೊಬ್ಬರವಿಲ್ಲದೆ ಬಿತ್ತನೆ ಮಾಡಿರುವಂತಹ ಮೆಕ್ಕೆಜೋಳ, ಜೋಳ ಇನ್ನಿತರ ಬೆಳೆಗಳು ರಾಸಾಯನಿಕ ಗೊಬ್ಬರಗಳ ಇಲ್ಲದೆ ಹಸಿರು ಬಣ್ಣ ಇರುವಂತಹ ಎಲೆಗಳು ಅರಿಶಿನ ಬಣ್ಣಕ್ಕೆ ಬದಲಾವಣೆಯಾಗಿದೆ. ಕಾರಣ ರಾಸಾಯನಿಕ ಗೊಬ್ಬರದ ಯೂರಿಯಾ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಕೊಡದೇ ಇರುವ ಕಾರಣಕ್ಕೆ ಬೆಳೆಯು ಸಮೃದ್ಧಿಯಾಗಿ ಬೆಳೆಯದೆ ಎಲೆಗಳೆಲ್ಲ ಅರಿಶಿನ ಬಣ್ಣದ ಸ್ಥಿತಿಗೆ ಬದಲಾಗುತ್ತೆ ಎಂದು ಹೋರಾಟಗಾರರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೇ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾದ ಅಧ್ಯಕ್ಷರಾದ ಉರುಳಿಯಾಳ್ ರೇವಣ್ಣ ಇವರು ರೈತ ಮುಖಂಡರ ಜೊತೆ ಕೈಜೋಡಿಸಿ ರಾಜ್ಯ ಸರ್ಕಾರವು ರೈತರಿಗೆ ವಿಷ ಕೊಡುವಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ. ಕಾರಣ ಆಯಾ ತಾಲೂಕಿನ ಅಧಿಕಾರಿಗಳು ಬಿತ್ತನೆ ಮಾಡಿರುವಂತಹ ರೈತರು ಅಂದಾಜು ಲೆಕ್ಕವನ್ನು ವರದಿಯನ್ನು ತೆಗೆದುಕೊಳ್ಳದೆ ತಮಗೆ ತಿಳಿದಂತೆ ಸಂದರ್ಭದಲ್ಲಿ ರೈತರಿಗೆ ಗೊಬ್ಬರ ಸಿಗುವಂತಹ ಪರಿಸ್ಥಿತಿ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೆ ದೇವೇಂದ್ರಪ್ಪ ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಬಾಣದ ಮಾರುತಿ ತಾಲೂಕಾ ಅಧ್ಯಕ್ಷ, ನವೀನ್ ಕುಮಾರ್ ಬಣಕಾರ್ ಬಸವರಾಜ್ ಜಿಲ್ಲಾಧ್ಯಕ್ಷ, ವಿಜಯನಗರ ಬಿ ಶೇಖಪ್ಪ ತಾಲೂಕಾ ಅಧ್ಯಕ್ಷರು, ಹೊಸಪೇಟೆ ಗಾಳೆಪ್ಪ ಗ್ರಾಮ ಘಟಕದ ಅಧ್ಯಕ್ಷರು, ಹೊಸಪೇಟೆ ಪಿ ನಾಗಪ್ಪ ಘಟಕ ಅಧ್ಯಕ್ಷರು, ಜೆಡಿಎಸ್ ತಾಲೂಕಾ ಅಧ್ಯಕ್ಷರು ಗುಪ್ಪಲ್ ಕಾರಪ್ಪ, ಶಿವರಾಜ್ ಕೆ ಬಾಣದ್, ಕೃಷ್ಣಪ್ಪ ಜಿಲ್ಲಾ ಕಾರ್ಯದರ್ಶಿ, ಇನ್ನೂ ಅನೇಕ ಹೋರಾಟಗಾರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ರಾಘವೇಂದ್ರ ಸಾಲೋಮನೆ, ಕೂಡ್ಲಿಗಿ.
ತಹಸೀಲ್ದಾರ ಮುಖಾಂತರ ಈ ದಿನ ವಿಜಯನಗರ ಹಾಗೂ ಕೂಡ್ಲಿಗಿ ತಾಲೂಕಿನ ವತಿಯಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಳಗದಿಂದ ಕೂಡ್ಲಿಗಿ ತಾಲೂಕಿನ ವಿಜಯನಗರ ಜಿಲ್ಲೆಯಿಂದ ಈ ದಿನ ಬಿತ್ತನೆ ಬೀಜ 25,000 ದಿಂದ 30,000ದವರೆಗೆ ನಮ್ಮ ಕೂಡ್ಲಿಗಿ ತಾಲೂಕದ ಭಾಗದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬಿತ್ತನೆಯಾಗಿದೆ. ಇದಕ್ಕೆ ಕೃಷಿ ಅಧಿಕಾರಿಗಳು ಈ ಬಿತ್ತನೆ ಬೀಜ ಆದ ಮೇಲೆ ಒಂದು ತಿಂಗಳಾದ ನಂತರ ಯೂರಿಯಾ ಗೊಬ್ಬರವನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನೀಡುವಂತ ಸರ್ಕಾರವು ರೈತರಿಗೆ ಅನುಕೂಲ ಮಾಡುವಂತ ಈ ಸಮಯದಲ್ಲಿ ದಲ್ಲಾಳಿಗಳಿಂದ ಯೂರಿಯಾ ಗೊಬ್ಬರ ಹೆಚ್ಚಿನ ಮಟ್ಟದಾಗಿ ಸಿಗುತ್ತದೆ. ಆದರೆ ನಮ್ಮ ಸರ್ಕಾರದಿಂದ ಮತ್ತು ಆಡಳಿತಾಧಿಕಾರಿಗಳಿಗೆ ಯೂರಿಯಾ ಗೊಬ್ಬರ ಸಿಗುತ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಬಡ ರೈತರಿಗೆ ಬಿತ್ತನೆ ಬೀಜನಿಂದ ಹಿಡಿದು ಮಾರುವರೆಗೂ ಅನ್ಯಾಯವಾಗ್ತದೆ. ಆದರೆ ಸರ್ಕಾರ ಕಣ್ಣು ಮುಚ್ಕೊಂಡೇ ಇರ್ತದೆ. ಆದರೆ ದಲ್ಲಾಳಿಗಳಿಗೆ ಯೂರಿಯಾ ಗೊಬ್ಬರ ಸಿಗ್ತದೆ, ಆದರೆ ನಮ್ಮ ಸರ್ಕಾರಕ್ಕೆ ಸಿಗದಿಲ್ಲ ಅಂದ್ರೆ ಈ ಸರ್ಕಾರವೇ ವಿಫಲವಾಗ್ತದೆ, ಈ ಸರ್ಕಾರ ಆಡಳಿತವೇ ವಿಫಲ. ಮಾನ್ಯ ಕೃಷಿ ಸಚಿವರೇ, ದಲ್ಲಾಳಿಗಳಿಗೆ ಗೊಬ್ಬರ ಹೆಂಗ್ ಸಿಗ್ತದೆ? ಸೊಸೈಟಿಗೆ ಮತ್ತು ನಿಮ್ಮ ಕೃಷಿ ಇಲಾಖೆಗೆ ಗೊಬ್ಬರ ಸಿಗೋದಿಲ್ಲ ಅಂದ್ರೆ ರೈತರಿಗೆ ಎಷ್ಟು ಅನ್ಯಾಯ ಮಾಡ್ತಾರೆ. ನಿಮ್ಮ ಕಮಿಷನ್ ಮತ್ತು ಮೋಸದಾಟ ಆಡಿ ದಲ್ಲಾಳಿಗಳಿಗೆ ಕೊಡ್ತೀರಿ. ಆದರೆ ನಮ್ಮ ದೇಶಕ್ಕೆ ಅನ್ನ ಹಾಕುವಂತ ನಮ್ಮ ಬಡ ರೈತರಿಗೆ ಇನ್ನು ಎಷ್ಟು ವಿಷವನ್ನು ಕೊಡ್ತೀರಿ? ದಯವಿಟ್ಟು ನೀವು ಎಚ್ಚೆತ್ತುಕೊಳ್ಳಲಿಲ್ಲ ಅಂದ್ರೆ ನಮ್ಮೆಲ್ಲ ರೈತ ಸಂಘದಿಂದ ಹಾಗೂ ಮೋರ್ಚಾದಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಹೇಶಣ್ಣವರೇ ಮತ್ತು ಬಳ್ಳಾರಿ ಜಿಲ್ಲಾ, ವಿಜಯನಗರ ಜಿಲ್ಲಾ ಅಧ್ಯಕ್ಷಗಳೇ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಪಾಪಣ್ಣನವರೇ, ನಮ್ಮ JDS ಮುಖಂಡರಾಗಿದ್ದ ಕಾರ್ಯಪ್ಪಣ್ಣವರೇ, ಎಲ್ಲ ರೈತರೇ, ಇವತ್ತು ನಾವು ಹೇಳೋದಿಷ್ಟೇ, ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾನೊಬ್ಬ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ ಇಲ್ಲಿಗೆ 1.5 ವರ್ಷ ಆಗಿದೆ. ನಾವು ವಿಜಯನಗರ ಜಿಲ್ಲೆಯಲ್ಲೂ ಈ ತಾಲೂಕು ಮಟ್ಟದಲ್ಲಿ ಕೂಡ ಅನೇಕ ರೈತರ ಸಮಸ್ಯೆಗೆ ಇಲ್ಲಿ ನಾನು BJP party ಅಂತಲ್ಲ, BJP ಪಾರ್ಟಿಯ ಜೊತೆಗೆ ನಾವು ರೈತರ ಸಲಹೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರೆಸ್ ಮೀಟಿಂಗ್ ಮತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ. ಇಂಥ ಒಂದು ರೈತರ ಮೋರ್ಚಾದಿಂದ ಮತ್ತು ರೈತ ಸಂಘದಿಂದ ನಮ್ಮ ಒಂದು ಸಲಹೆ ಇದೆ, ರೈತರಿಗೋಸ್ಕರ ನಮ್ಮ ಮೋರ್ಚಾ, ನಮ್ಮ ನರವಣಿ ಸರ್ ಅಧ್ಯಕ್ಷರು, ಮಾಜಿ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪೇರೆಂಟ್ ಪಾರ್ಟಿ ಅಧ್ಯಕ್ಷರು, ಇವರೆಲ್ಲರೂ ಸೇರಿ ರೈತರಿಗೆ ಏನೇ ಒಂದು ಅನ್ಯಾಯ ಆದಾಗ ಆ ಪ್ರತಿಭಟನೆಯಲ್ಲಿ ಒಬ್ಬರಿದ್ರು ಕೂಡ ನಾವು ಭಾಗಿಯಾಗಬೇಕನ್ನೋದು ನಮ್ಮ ಸ್ಟೇಟ್ ಕಮಿಟಿಯ ಪಾಲಿಸಿ ಆಗಿದೆ. ಅದರಿಂದ ರೈತರಿಗೆ ಇವತ್ತು ಭಾಳ ಅನ್ಯಾಯ ಯಾವುದೇ ವಿಷಯದ ರೈತರು, ನಾನು ರೈತರು ಮೂರೇ ಪ್ರಶ್ನೆ ಹೇಳ್ತೀನಿ. ನಾವು ರೈತರು ಒಂದು ಬ್ರಾಂದಿ ಮಾರ್ತಾನೆ, ಫ್ಯಾಕ್ಟ್ರಿ ತಯಾರು ಮಾಡ್ತಾನೆ, ಅವನು ಸಾಹುಕಾರ, ಮಾರೋ ವೆಂಡರ್ ಸಾಹುಕಾರ, ಓನರ್ ಸಾಹುಕಾರ. ಆದರೆ ಅದು ಬ್ರಾಂದಿ ಮಾರಿದ್ರು ಕೂಡ ನಾವು ಬದುಕ್ತೀವಿ. ಒಂದು ಸೂಪರ್ ತಯಾರು ಮಾಡ್ತಕ್ಕಂಥನು, ಸಿಗರೇಟ್ ತಯಾರು ಮಾಡ್ತಕ್ಕಂಥನು, ಬೀಡ ತಯಾರು ಮಾಡ್ತಾನೆ, ಅವನು ಇಲ್ಲಿದ್ರು ಬದುಕ್ತೀವಿ. ಅವನ್ನೆಲ್ಲರೂ ಸಾಹುಕಾರ. ಇವತ್ತು ರಾಜ್ಯದಾಗೆ ನಾನೊಬ್ಬ ರೈತನ ಮಗ, ನಾನು ಯಾವುದೇ ಕಾರಣಕ್ಕೆ ನಾನು ಕಾಂಟ್ರಾಕ್ಟ್ ಇರ್ಬೋದು, ನಾನೊಬ್ಬ ರೈತನ ಮಗ.
ಆ ರೈತರ ಮಗ ಈ ರೈತ 6 ತಿಂಗಳು ಮನೆ ಕುತ್ಕೊಂಡ್ರೆ ನಾವೇನು ತಿನ್ಬೇಕಂತ ಒಬ್ಬ ರೈತ ಯಾರಾದರೂ ಸಾವುಕಾರ ಅಂತ ಹೇಳಿ ಹೇಳೋಕ್ಕೆ ಇಲ್ಲ. ನಮ್ಮ ತಾಲೂಕಿನಾಗ ಇವತ್ತು ಎಷ್ಟೋ ಜನ ರೈತರು ಆ ಚಪ್ಪರಗಳು ತೆಗೆದಿಲ್ಲ. ಯಾಕಂದರೆ ವ್ಯವಸಾಯ ಮಾಡೋದು ಕಡಿಮೆ ಬೆಲೆ ಮಾರಾಟ ಮಾಡಿ ಎಲ್ಲ ಸರ್ಕಾರಗಳಿಂದ ರೈತರು ವಂಚನೆಗೆ ಆಗ್ಯಾರೆ. ಈ ರೈತರಿಗೆ ವಂಚನೆ ಆಗಿರೋದಕ್ಕೋಸ್ಕರ ಇವತ್ತು ನಮ್ಮ BJP ಎಲ್ಲಿ ವಂಚನೆ ಆಗಿದೆ, ರೈತ ಮೋರ್ಚಾ ರೈತ ಸಂಘ ಜೊತೆ ಸೇರಿ ಒಂದು ಹೋರಾಟಕ್ಕೆ ನಾವು ಇಳಿಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡು ಇವತ್ತೆಲ್ಲ ಮೋರ್ಚಾಗಳು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾವೆ. ಅದರಿಂದ ಇಂಥ ರಾಜ್ಯದಲ್ಲಿ ಬೀಜ ಮತ್ತು ಇದಕ್ಕೆ ನಾನು ಹಿಂದೆ ಇದೇ ಕೃಷಿ JD ಅವರು ಇರ್ಬೋದು, ಈಗ ನಮ್ಮ DC ಸಾಹೇಬ್ರು ಇದ್ದಾರಲ್ಲ, ನಾನು ಕೃಷಿ ಸಹಾಯಕ ಸಮಿತಿ ಅಧ್ಯಕ್ಷ ಇದ್ದೆ ಅವತ್ತು. ಅವರು ನಮ್ಮ JD ಅವರು ಇದ್ದರು, ಜಿಲ್ಲಾ JD ಅವರು. ನಾನು ಅದಕ್ಕೆ ಪ್ರೆಸಿಡೆಂಟು 7 ತಾಲೂಕಿಗೆ, 10 ತಾಲೂಕಿಗೆ. ಅಂಥ ಸಮಯದಲ್ಲಿ ಕೃಷಿ ನಾನು ಮೆಂಬರ್ ಆಗಿದ್ದೀನಿ. ಅಂಥ ಟೈಮ್ನಲ್ಲಿ ಕೂಡ ರೈತರಿಗೆ ಅನ್ಯಾಯ ಆಗ್ತಿದೆ. ಇವತ್ತು ಅನ್ಯಾಯ ಆಗಬಾರ್ದು ಅಂದರೆ ಈ ಗೊಬ್ಬರವನ್ನು ಹೇಳಿದ್ರು ನಮ್ಮ ಪಾಪಣ್ಣವರು, ನಮ್ಮ ಮಹೇಶ್ ಅಣ್ಣವರು, ಈ ಹೋರಾಟ ಇದು ಸತ್ಯ. ಸರ್ಕಾರ ಕೊಡ್ತಕ್ಕಂಥ 285 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಯೂರಿಯಾ ಇವತ್ತು 400, 450, 500 ರೂಪಾಯಿ ಮಾರ್ತಾರೆ. ಅದು 2000 ಚಿಲ್ಲರೆ ಬಿದ್ದರೆ ಇವತ್ತು ಸರ್ಕಾರ ಅದಕ್ಕೆ 2000 ಚಿಲ್ಲರೆ ಸಬ್ಸಿಡಿಯನ್ನು ಕೊಟ್ಟು 285 ಮಾರಲಿಕ್ಕೆ ಕೇಳಿದ್ದಾರೆ. ಆದರೆ ಇವತ್ತು ದಲ್ಲಾಳಿಗಳಿಗೆ ಕುಮ್ಮಕ್ಕನ್ನು ಕೊಟ್ಟು ಭ್ರಷ್ಟ ಅಧಿಕಾರಿಗಳು, ಇದು ಕುಮ್ಮಕ್ಕೆ ಯಾರು? ಭ್ರಷ್ಟ ಅಧಿಕಾರಿಗಳು. ಯಾಕೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ? ಅವ್ರಿಗೆ ಲಂಚ ಬೇಕು. ಅದು ಯಾರು ಹೊಟ್ಟೆ ತುಂಬಿಸೋಕೆ ಅವ್ರಿಗೆ ಲಂಚ ತಂತ್ರ ಗೊತ್ತಿಲ್ಲ. ಅದು ರೈತರ ಮೇಲೆ ಹೊಟ್ಟೆ ಬಡ್ದು ಲಂಚ ತಿಂದನ ಯಾವ ಅಧಿಕಾರಿ ಇರ್ಬೋದು, ಯಾವ ರಾಜಕಾರಣಿ ಇರ್ಬೋದು, ಯಾವತ್ತಾದ್ರೂ ಒಂದಿನ ಮಣ್ಣು ಮುಕ್ತಾನೆ. ಇಂಥ ಒಂದು ರಾಜ್ಯ ರಾಷ್ಟ್ರ ಅಧಿಕಾರಿಗಳು, ಭ್ರಷ್ಟ ಮಿನಿಸ್ಟ್ರಿ ಕೂಡ ಧಿಕ್ಕಾರವನ್ನು ಹೇಳ್ತಾ ನಮ್ಮ ರೈತ ಸಂಘ ಜೊತೆಗೂ ನಮ್ಮ JDS ಇದ್ರ ಜೊತೆಗೂ ನಾವು ಯಾವತ್ತೂ ಕೂಡ ರೈತ ಬೆಂಬಲಕ್ಕೆ ಮಹೇಶ್ ಅಣ್ಣವ್ರಿಗೆ ಹೇಳ್ತೀವಿ. ವಿಜಯನಗರ ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಜಿಲ್ಲಾಧ್ಯಕ್ಷರಿಗೆ ನಮ್ದು ಯಾವತ್ತೂ ಕೂಡ ಬೆಂಬಲ ಇದೆ ರೈತರಿಗೋಸ್ಕರ. ನಾವು ಪಾರ್ಟಿ ಅಂತಲ್ಲ, ಈ ಬೆಂಬಲವನ್ನು ನಾವು ನಿಮಗೆ ಸದಾ ಕೊಡ್ತೀವಿ ಅಂತ ಹೇಳ್ತಾ ನಾವು ಈ ಜೊತೆಗೆ ಬೆಂಬಲ ಕೊಟ್ಟಿದ್ದೀವಿ. ತಾವೆಲ್ಲ ರೈತರಿಗೋಸ್ಕರ ಯಾವತ್ತೂ ಕೂಡ ರೈತ ಸಂಘ.
ವೈಟ್ ಮಾಡಕ್ಕೆ ನೀನು ಮತ್ತೆ ಮುಂದಕ್ಕೆ ಹೋದ್ರೆ ಮತ್ತೆ ಅವ್ರು ಕೂಡ್ತಾರೆ. ನೀವು ಇಲ್ಲ ನಿಂತ್ಕೊಂಡು ನಿಂತ್.
ನಾವು ಏನು 3110 ಮೆಟ್ರಿಕ್ ಟನ್ ನಮಗೆ ರಿಕ್ವೈರ್ಮೆಂಟ್ ಇತ್ತು, ಅದಕ್ಕಿಂತ ಹೆಚ್ಚಾಗಿ 3544 ಮೆಟ್ರಿಕ್ ಟನ್ ನಮಗೆ ಯೂರಿಯಾ ಸಪ್ಲೈ ಆಗಿದೆ. ಆದರೂ ಮೊನ್ನೆ ಮಾನ್ಯ ಶಾಸಕರು ಮತ್ತು ಎಲ್ಲ ಪ್ಯಾಕ್ಸು ಮಾರಾಟಗಾರರದ್ದು ಒಂದು ಸಭೆ ಮಾಡಿದ್ರು. ಆವತ್ತಿನ ದಿನ ನಾವು 600 ಟನ್ನು ಇನ್ನೂ ಹೆಚ್ಚುವರಿಯಾಗಿ ನಮಗೆ ಬೇಡಿಕೆ ಇದೆ ಅಂತೇಳಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು 200 ಟನ್ನ ಸಪ್ಲೈ ಮಾಡಿದ್ದೀವಿ. ಇವತ್ತೊಂದು 100 ಟನ್ ಬರುತ್ತೆ. ಇನ್ನೊಂದು 2 ದಿನದಲ್ಲಿ ಈ ಸಮಸ್ಯೆಗೆ ನಾವೊಂದು ತಿಲಾಂಜಲಿ ಹಾಕ್ತೀವಿ ಅಂತೇಳಿ ಇವತ್ತು ನಾನು ಎಲ್ಲರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಮಾಹಿತಿ ಇದ್ದಂಗೆ ನೋಡಿ, ಈಗ ನೀವೇನು 500 600 ಅಂತ ಹೇಳ್ತಾ ಇದ್ರಿ, ಈಗ 500 600 ಅಂತ ಹೇಳ್ತಾ ಇದ್ರಿ. ಮೊನ್ನೆ CS ಪುರದಲ್ಲಿ ಒಂದು ಲೋಡ್ ಬಂದಿತ್ತು, ಮೇಡಮ್ ಅವ್ರು ಮೀಟಿಂಗ್ ತಗೊಂಡಿದ್ರೆ ಅವತ್ತು ನಾನು ಪರ್ಮಿಷನ್ ಕೇಳ್ಕೊಂಡು ಹೋದೆ. ಅಲ್ಲೇ ರೈತರು ನಮ್ಮ AO ಹೋದಾಗ ನೀವು ಗೊಬ್ಬರ ತರ್ಸೋದೇನಿಲ್ಲ, ನಾವು 600 ಅಲ್ಲಿ 700 ರೂಪಾಯಿ ಆದ್ರೂ ನಾವು ತಾಂತೀವಿ ಅಂತೇಳಿ AO ಗಿರಕ್ಕೆ ಬಿಟ್ಟಿಲ್ಲ. ಆಮೇಲೆ ಮತ್ತೆ ನಾನು ಮತ್ತೆ ನೀವೇ ತಂದಾಗ ಮತ್ತೆ ನಮಗೆ ಯಾಕೆ ಹೇಳ್ತೀರಿ?
ನೀವು ಇನ್ನೂ ಒಂದು ತಿಂಗಳು.